Hello friends, good morning. ಇವತ್ತು ಮೂರನೇ ಶ್ರಾವಣ ಶನಿವಾರ. ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆ, ನನ್ನ ಮೈದ ಎಲ್ಲ ಸೇರಿ ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಗವಿ ರಂಗನಾಥ ಸ್ವಾಮಿ, ಗವಿ ರಂಗನಾಥ ತಪುರ, ಹೊಸದುರ್ಗ ಡಿಸ್ಟಿಕ್ಕು. ನೋಡಿ, ಇವತ್ತು ಫೋರ್ ಓ ಕ್ಲಾಕ್ ಎದ್ದು ಮೂರು ಜನನೂ ರೆಡಿ ಆಗಿದ್ದಾಯಿತು. ಬಿಂದ್ಯಾ ಸ್ಲಿಪ್ಪರ್ ಹಾಕೊತಾ ಇದ್ದಾಳೆ ನೋಡಿ. ಅದ್ರ ಜೊತೆಗೊಳಗೆ ಬೊಂಬೆನೂ ನೋಡಿಕೊಂಡು ಹಾಕೊತಾ ಇದ್ದಾಳೆ. ಸೊ ಇವತ್ತು ಮೂರನೇ ಶ್ರಾವಣ ಶನಿವಾರ ಅಲ್ವಾ, ಅದಕ್ಕೆ ರಂಗನಾಥ ಸ್ವಾಮಿಗೆ ಹೋಗ್ಬಿಟ್ಟು ಬರ್ತಾಯಿದ್ದೀವಿ. ಇಲ್ಲಿಂದ ನಮ್ಮ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ನಿಮಗೆ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇವಾಗ ನಮ್ಮ ಅತ್ತೆಗೂ ಮತ್ತು ನನ್ನ ಮೈದುನಿಗೆ ಕಾಯ್ತಾ ಇದ್ದೀವಿ ನಾವು. ಅವರಿಬ್ಬರು ಬಂದರೆ ನಾವು ಇಲ್ಲಿಂದ ಹೋಗೋದು. ನೋಡಿ, ಸ್ಲಿಪ್ಪರ್ ಹಾಕ್ಕೊತಾ ಇದ್ದಾಳೆ ನಮ್ಮ ಬಂಗಾರಿ ಬಿಂದ್ಯ. ಮ್ಯಾಚಿಂಗ್ ಬಳೆ ಹಾಕ್ಕೊಂಡಿದ್ದಾಳೆ ನೋಡಿ. ಸಿ ಬಿಂದ್ಯ, ಸರ ಚೆನ್ನಾಗಿದೆ ಅಲ್ಲ, ಅಜ್ಜಿ ಕೊಡಿಸಿದ್ದು. So beautiful matching. ಇಲ್ಲಿ ನನ್ನ ನೋಡು.
ಆಟೋಮೆಟಿಕ್ ಓಪನ್ ಆಗುತ್ತಲ್ಲ ಸ್ಕ್ಯಾನರ್.
ಬೈಕ್ಗೂ ಹಾಕ್ತಾರಾ?
ಬೈಕಾಗಿಲ್ಲ. ಸ್ಟಿಕ್ಕರ್ ಇದೆಯಲ್ಲ, ಸ್ಟಿಕ್ಕರ್ ಕೊಡ್ತಾರೆ ಅದೇ.
ನೋಡಿ, ಟಿಫನ್ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಬಿಂದ್ಯಾ, ಎಲ್ಲಿ ಬಂದಿದ್ಯಾ ಹೇಳು? ಹೋಟೆಲ್ ರತ್ನಗಿರಿ ಹೋಟೆಲ್ ಇದು.
ಅಲ್ಲೇನೋ ನಿಂತೈತೆ ಅನ್ಸುತ್ತೆ, ಕಾರಲ್ಲಿ ನಿಂತೈತೆ.
ಸ್ಟ್ಯಾಂಡ್ ಹೊಡಿಯೋಕೆ ಒಂದು ಜೊತೆ ಕರ್ಕೊಂಡು ಒಳಗೆ ಬಂದ ಅಷ್ಟೇ, ಬರಲ್ಲ.
ನೋಡಿ, ನಾವು ಬೆಟ್ಟಕ್ಕೆ ಬಂದಿದ್ದೀವಿ. ಇದೇ ನಮ್ಮ ಮನೆ ದೇವರು, ಗವಿ ರಂಗನಾಥ ಸ್ವಾಮಿ ಪುಣ್ಯಕ್ಷೇತ್ರ. ಬೆಳಗ್ಗೆ ಏಳು ಗಂಟೆಗೆ ಬಿಟ್ಟಿದ್ದು, ಈಗ ಹನ್ನೆರಡು ಗಂಟೆ ತಲುಪಿದ್ವಿ. ಟಿಫನ್ ಮಾಡಿ ಎಲ್ಲ ಬರೋಷ್ಟರಲ್ಲಿ ಶ್ರಾವಣ ಶನಿವಾರ ಸ್ವಲ್ಪ ತುಂಬ ಜನ ಇದ್ದಾರೆ.
ಹಾಂ ಸರ್. ಓ
ಇಲ್ಲಿ ಕರ್ಪೂರ ಹಚ್ಬಿಟ್ಟು ಇವಾಗ ಬೆಟ್ಟ ಹತ್ತುತ್ತೀವಿ ನಾವು. ಇಲ್ಲಿಂದ ಬೆಟ್ಟ ಮೆಟ್ಲು ಸ್ಟಾರ್ಟ್ ಆಗುತ್ತೆ. ಇದೇ ಸ್ವಾಮಿ ಕೂರ್ಮಾವತಾರ ದೇವರು.
ಹ್ಞೂ, ಈ ಕಡೆ.
ಎಲ್ಲ ಕೂತಿದ್ವಲ್ಲ, ಎಲ್ಲ ಬನ್ನಿ.
ನಿಧಾನ ನಿಧಾನಕ್ಕೆ ಹೋಗ್ರಿ, ನಿಧಾನ ಕುತ್ಕೊಂಡು ಹೋಗ್ರಿ, ಕುತ್ಕೊಂಡು ಹೋಗ್ರಿ.
ಎಷ್ಟು ಜನ ಇದ್ದಾರೆ ನೋಡಿ ಶ್ರಾವಣದಲ್ಲಿ, ತುಂಬ ಜನ.
ಇಲ್ಲೇ ಐತಿ, ಇಲ್ಲೇ ಐತೆ.
ಅದು ಮೂರನೇ ಶ್ರಾವಣ ಶನಿವಾರ, ಅದಕ್ಕೆ ತುಂಬ ಜನ ಇದ್ದಾರೆ.
ಅಜ್ಜಿ ಜೊತೆ ಇರ. ತಳ್ಬೇಡಿ ತಳ್ಬೇಡಿ, ಇರ್ರಿ, ಹೋಗುತ್ತೆ ಹೋಗುತ್ತೆ.
ಹಾಗೆ ನಾವು ದರ್ಶನದ ಲೈನಲ್ಲಿ ನಿಂತಿದ್ವಿ, ಅದು ಸ್ಪೆಷಲ್ ದರ್ಶನಕ್ಕೆ. ಸಾರಿ, ಹನ್ನೆರಡು ಗಂಟೆಗೆ ನಿಂತ್ವಿ, ಇವಾಗ ಒಂದೂವರೆ, ಇನ್ನೂ ದರ್ಶನ ಆಗಿಲ್ಲ. ಶ್ರಾವಣ ಅಲ್ವಾ, ಮೂರನೇ ಶ್ರಾವಣ ಶನಿವಾರ, ಅದಕ್ಕೆ ಇಷ್ಟು ಜನ ಇದ್ದಾರೆ ನೋಡಿ. ಆ ಕಡೆ ಧರ್ಮ ದರ್ಶನ, ಈ ಕಡೆ ಅದೆಲ್ಲ ಸ್ಪೆಷಲ್ ದರ್ಶನ. ದರ್ಶನ ಎಲ್ಲ ಆಯಿತು, ಇವಾಗ ಹೋಗ್ತಾ ಇದ್ದೀವಿ. ಸೊ ಇವಾಗ ಎಷ್ಟು ಟೈಮು? ಎರಡೂವರೆ. ಹನ್ನೆರಡು ಗಂಟೆ ದೇವಸ್ಥಾನ ತಲುಪಿದ್ದಕ್ಕೆ ಎರಡೂವರೆಗೆ ದರ್ಶನ ಆಗಿ ಈಚೆ ಬಂದು ಈಗ ಹೋಗ್ತಾ ಇದ್ದೀವಿ. ಇದು ನೋಡಿ, ಗಂಟೆ ಹೊಡಿಯೋಕ್ಕೆ ಅಣ್ಣ ತಮ್ಮಂದಿರು ಆ ಮೂರ್ತಿ ಹೊಡೆದ್ರು. ಇನ್ನೊಂದು ಸತಿ ಹೊಡಿತಾವ್ರೆ. ಹ್ಞೂ, ಮೂರು ಸತಿ ಆಯಿತು ನೋಡಿ. ಇದು ಉತ್ಸವ, ಅದು ಎಲ್ಲ ಇಲ್ಲಿ ಇಟ್ಟಿರ್ತಾರೆ ಲೈನಾಗೆ. ಇದೆಲ್ಲ ಉತ್ಸವ ಮಾಡ್ತಾರೆ. ಒಂದೊಂದು ಗರುಡ ವಾಹನ, ಕುದುರೆ ವಾಹನ, ಆನೆ ವಾಹನ ಎಲ್ಲ ಇದೆ. ಪದ್ಮನಾಭ ದೇವಸ್ಥಾನ.
ಅಯ್ಯೋ ನೋಡಿ, ಅನ್ನದಾಸೋಹ.
ಮತ್ತೆ ಈಗ
ನೋಡಿ, ಇಲ್ಲಿ ಭೋಜನ ದರ್ಶನ ಬಂದು ಇವಾಗ ಇಲ್ಲಿ ಊಟ ಮಾಡ್ತಾರೆ. ಬೀಳಿಸ್ತೀಯಮ್ಮ ನೋಡಿ. ಅಲ್ಲೇನು ಅವ್ರು ಸಪ್ರೇಟ್ ಮಾಡ್ಕೊತಾ ಇರ್ತೀರಾ ಏನೋ ಒಬ್ಬಟ್ಟದು. ಅಲ್ಲಿ ಜೊಪ್ಪೆಲಿ ಇಸ್ಕೊಂಡು ತಿಂತವ್ರೆ ಒಬ್ಬಟ್ಟದಲ್ಲಿ ಅಡಿಕೆ ಎಲೆಯಲ್ಲಿ. ಏ ಬಾ. ನೋಡಿ, ಇದೆಲ್ಲ ಭಕ್ತಾದಿಗಳು ಕೊಟ್ಟಿರೋದು. ಅಕ್ಕಿ ಮೂಟೆ, ಬೆಲ್ಲ, ಕಾಯಿ, ನಮ್ಮ ತರಕಾರಿ ಎಲ್ಲ ಕೊಡ್ತಾರೆ. ಹಾಕು ಚಾಮಿಗೆ. ಹ್ಞೂ ನೋಡಿ, ಇವತ್ತು ಊಟ ಏನಿತ್ತು ಅಂದರೆ ಅನ್ನ, ಸಾಂಬಾರು, ಆಮೇಲೆ ಏನಿತ್ತು ಬಿಂದ್ಯ? ಹಾಂ, ಬೆಲ್ಲದನ್ನ ಅಲ್ಲ. ದರ್ಶನ ಆಯಿತು, ಇವಾಗ ಬೆಂಗಳೂರು ಕಡೆ ದಾರಿ.
ಎಷ್ಟಾಗುತ್ತೆ ಅಂತಾರೆ, ಹೆಂಗ್ ಕೊಡಕ್ಕಾಗುತ್ತೆ?
ತಿನ್ನಕ್ಕೆ ಬಂದ್ವಿ ಉಡುಪಿ ಗ್ರ್ಯಾಂಡ್ ಹೋಟೆಲ್ ಇದು.
ಅಲ್ಲ ಪ್ರವೀಣ, ಬಂದಿದ್ದು ಎಷ್ಟು ಅವರ್ ಇವಾಗ?
ಇದು ಸರ್ವಿಸ್ ಹಾಲು.
ಹೆಚ್ಚು ಕಮ್ಮಿ ಒಂದು ಎರಡು ಅವರ್.
ನಾ ನೋಡಿ, ಸ್ನ್ಯಾಕ್ಸ್ ಎಲ್ಲ ತಿಂತಾ ಇದ್ದಾರೆ, ಗೋಬಿ, ನೂಡಲ್ಸು, ಫ್ರೈಡ್ ರೈಸು ಈ ಥರ. ಸೊ ಕಾಫಿ ಟೀ ಕುಡ್ದು ಹೋಗೋಣ ಅಂತ ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ. ನೋಡಿ, ಉಡುಪಿ ಗ್ರ್ಯಾಂಡ್ ಹೋಟೆಲ್ ಸ್ನ್ಯಾಕ್ ತಿನ್ನಕ್ಕೆ ಬಂದಿದ್ದೀವಿ. ಹಾಂ, ಈವ್ನಿಂಗ್ ಸ್ನ್ಯಾಕ್. ಚೆನ್ನಾಗಿತ್ತು ಅಲ್ಲ ಬಿಂದ್ಯಾ ಫ್ರೈಡ್ ರೈಸ್? ಹಾಂ.